ಹಾಯ್ ಹಲೋ ಎಲ್ಲ ನನ್ನ ಜಾಬ್ಗೆ ತಯಾರನ್ನು ಮಾಡ್ತಿರ್ತಕ್ಕಂಥ ಎಲ್ಲ ನನ್ನ ಎಸ್ಪಿರೆಂಟ್ಸಿಗೆ Jai Hind. ಯಾರೆಲ್ಲ 10th ಮುಗಿಸಿದ ಮೇಲೆ, ಸೊ ಅದೇ ಥರನಾಗಿ PUC ಮುಗಿದ್ಮೇಲೆ ಏನೆಲ್ಲ ಜಾಬ್ಗಳು ಸಿಗ್ತಾವೆ ಸರ್? ಸರ್ ನಾವು ಜಸ್ಟ್ 10th ಪಾಸಾಗಿ ಮನೆಯಲ್ಲೇ ಕೂಡ ಕೂತ್ಕೊಂಡಿದ್ದೀವಿ. ಓಕೆ, ನಾನು PUC ಮುಗಿದಿದೆ, ನಾನು ಇನ್ಮೇಲೆ ಡಿಗ್ರಿ ಮಾಡಬೇಕು, ಎಲ್ಲನೂ ಕೂಡ ಎಜುಕೇಷನ್ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ, ಬಟ್ ನಮ್ಗೆ ಅವ್ರ ಜಾಬ್ ಬಗ್ಗೆ ನಾಲೆಜ್ ಇಲ್ಲ ಸರ್ ಅಂತ ಅನ್ನೋರಿಗೆ ಸೊ ಇದೊಂದು ಬೆಸ್ಟ್ ಆಗಿರ್ತಕ್ಕಂಥದ್ದು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ನಿಮ್ಮ ಲೈಫನ್ನು ಕಟ್ಕೊಳ್ಳೋಕೆ ಇದೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ವಿಡಿಯೋ. ಯಾಕಂತಂದರೆ ಸೊ ನಿಮಗೋಸ್ಕರನೇ ಸೊ ಸಾಕಷ್ಟು ಜನ 10th ಮುಗಿಸ್ಬಿಟ್ಟು PUC ಮುಗಿಸ್ಬಿಟ್ಟು ಹೆವಿಯೆಸ್ಟ್ ಆಗಿರ್ತಕ್ಕಂಥ ನಾಲೆಜ್ ಕೂಡ ಇರ್ತೈತಿ. ಆ ನಾಲೆಜನ್ನು ಯೂಸ್ ಯಾವ ಥರ ಮಾಡ್ಕೊಳ್ಬೇಕು, ಸೊ ಯಾವೆಲ್ಲ ಅಪಾರ್ಚುನಿಟಿಗಳು ಸಿಗ್ತಾವ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಇಲ್ಲಿ ಬಂದ್ಬಿಟ್ಟು ನೋಡ್ಕೊಳ್ರಿ, ಸರ್ ನಾನು 10th pass ಆಗಿದ್ದೀನಿ, ಓಕೆ, ಈಗ ತಾನೇ ಪಾಸ್ ಆಗಿದೆಯಾ ಅಂತ ತಿಳ್ಕೊ, ಅಥವಾ 2 ವರ್ಷದ ಹಿಂದೆ ಕೂಡ ಪಾಸ್ ಆಗಿದೆಯಾ ಅಂತ ತಿಳ್ಕೊ. ಆ ಪಾಸ್ ಆದಮೇಲೆ ಮನೆಯಲ್ಲಿ ಗೈಡೆನ್ಸ್ ಇರೋದಿಲ್ಲ, ಅಂದರೆ ಫ್ಯಾಮ್ಲಿ ಬ್ಯಾಕ್ಗ್ರೌಂಡಲ್ಲಿ ಯಾರೂ ಕೂಡ ಜಾಬ್ ಮಾಡ್ತಿರೋದಿಲ್ಲ, ಸೊ ಯಾರೂ ಕೂಡ ಹೈಯರ್ ಎಜುಕೇಷನ್ ಮಾಡ್ತಿರೋದಿಲ್ಲ. ಸೊ ಅಂಥವ್ರಿಗೆಲ್ಲ ಏನಾಗುತ್ತಪ್ಪ ಅಂದರೆ, ಸೊ ಯಾವ ಜಾಬಿಗೆ ನಾನು ಅಪ್ಲೈ ಮಾಡಿದರೆ ನಾನು ಎಲಿಜಿಬಿಲಿಟಿ ಆಗ್ತೀನಿ, ಓಕೆ, ಯಾವ ಜಾಬಿಗೆ ನನ್ನ ಲೆವೆಲ್ ತಕ್ಕಾಗೆ ನಾನು ಅಪ್ಲಿಕೇಶನ್ ಹಾಕಿದರೆ ನಾನು ಸಡನ್ನಾಗಿ ಕ್ವಿಕ್ ಆಗ್ತೀನಿ ಅಂತ ಹೇಳಿ ಏನೂ ಕೂಡ ಗೈಡೆನ್ಸ್ ಇರೋದಿಲ್ಲ. ಆದ ಕಾರಣಕ್ಕೋಸ್ಕರ ಪ್ರತಿ ಒಂದಿಷ್ಟು ಜನ ಸರ್ ಇಂಡಿಯನ್ ಆರ್ಮಿ ಅಪ್ಲಿಕೇಶನ್ ಕರೆದಿದ್ದಾರಾ, ಏರ್ಫೋರ್ಸ್ ಅಪ್ಲಿಕೇಶನ್ ಕರೆದಿದ್ದಾರಾ, SSC GD application ಕರೆದಿದ್ದಾರಾ, ನಂದು ಹೈಟ್ ಇದೆ, ನಾನು 10th ಮುಗಿದಿದೆ, ನಾನು PUC science ಮುಗಿಸಿದ್ದೀನಿ ಅಂತ ಸಾಕಷ್ಟು ಜನಗಳು ಮೆಸೇಜು ಮತ್ತು ಕಾಲ್ಗಳನ್ನು ಮಾಡ್ತಾಯಿದ್ದೆ. ಯಾಕೆಂದರೆ ಅವ್ರಿಗೆ ಏನೂ ಕೂಡ ಗೈಡೆನ್ಸೇ ಇರೋದಿಲ್ಲ, ಅವ್ರಿಗೆ ಇನ್ಫಾರ್ಮೇಷನ್ ಇರೋದಿಲ್ಲ. ಆದ ಕಾರಣಕ್ಕೋಸ್ಕರ ಆ ಪ್ರತಿಯೊಬ್ಬರಿಗೆ ಕೂಡ ಹೆಲ್ಪ್ಫುಲ್ ಆಗ್ತಿರ್ತಕ್ಕಂಥದ್ದು ಇದೊಂದು ಇನ್ಫಾರ್ಮೇಷನು. ಸೊ ಶಾರ್ಟಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಏನೆಲ್ಲ ಅಪ್ಲಿಕೇಬಲ್ ಆಗುತ್ತಾ, ಸೊ ಯಾವ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸ್ಬೋದು ಅಂತೇಳಿ. ಸೊ ಓಕೆ, ನೀವು ಈ ಪ್ರೆಸೆಂಟ್ 17.5 ಏಜ್ ಇದೆ ನಿಮಗೆ, ಪ್ರೆಸೆಂಟ್ 17.5 ಏಜ್ ಇದೆ ಅಂತ ತಿಳ್ಕೊಳ್ಳಿ. 17 17.5 ಏಜ್ ಅಪ್ಲಿಕೇಶನ್ಗಳು ಸ್ಟಾರ್ಟ್ ಆಗ್ತಾವೆ. ಅದೇ ಥರನಾಗಿ NDA ಮಾತ್ರ ಇನ್ನೂ ಅದಕ್ಕೆ ಕಡಿಮೆ ಏಜ್ನಲ್ಲಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಓಕೆ, ಇಲ್ಲಿ ಬಂದ್ಬಿಟ್ಟು 17.5 ಏಜ್ ಸ್ಟಾರ್ಟ್ ಆಯ್ತಪ್ಪ ಅಂತಂದರೆ ಸೊ ನೀವು ಡಿಫೆನ್ಸ್ ಒಳಗಡೆ ಹೋಗಬೇಕು. ಸರ್ ನಾನು Indian army, air force, navy ಇವನ್ನೆಲ್ಲನೂ ಕೂಡ ವರ್ದಿಯನ್ನು ಹಾಕ್ಬೇಕಂತ ಅವರು ಫಸ್ಟ್ ಆಫ್ ಆಲ್ 10th ಮುಗಿದವರಿಗೆ ನಾನು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನೋಡ್ಕೊಳ್ಳಿ, 10th ಮುಗಿದಿದೆ, ನಂದು 17.5 ಏಜ್ ಆಗಿದೆ ಸರ್, ಇನ್ನೂ ಕೂಡ ನಾನು 21ರ ಒಳಗಡೆನೇ ಇದ್ದೀನಿ ಏಜ್ನಲ್ಲಿ. ಸೊ ನಾನು ಇನ್ನೂಗಾದರೂ ಯಾವ ಅರ್ಜಿಗಳನ್ನ ಸಲ್ಲಿಸಿಲ್ಲ ಅಂತನವರು ಇಂಡಿಯನ್ ಆರ್ಮಿದಲ್ಲಿ ಅಗ್ನಿವೀರ್ ಅಂತ ಏನು ಕಾಲ್ಫಾರ್ಮನ್ನು ಮಾಡಿದಾರಲ್ಲ, ಸೊ ಇಂಡಿಯನ್ ಆರ್ಮಿದಲ್ಲಿ ಜನರಲ್ ಡ್ಯೂಟಿ ಅದರ ಜೊತೆಗೆ ಟ್ರೇಡ್ಸ್ಮನ್ ಹುದ್ದೆಗೆ, ಇವು ಎರಡು ಹುದ್ದೆಗೆ ನೀನು ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ ತಾನೇ ಸರ್? ಇದೇ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇರೋದು, ಇದೇ ಫಸ್ಟ್ ಟೈಮ್ ನಿಮ್ಮ ಮಾಹಿತಿಯನ್ನು ತಿಳ್ಕೊಳ್ಳೋದು ಅಂತ ನಾವು ಯಾರಾದರೂ ಇದ್ದರೆ ಪ್ರತಿಯೊಂದು ಅಪ್ಡೇಟ್ ಬೇಕಾಗಿತ್ತಂತಂದರೆ, ಸೊ ಪ್ರತಿಯೊಂದು ಜಾಬಿನ ಬಗ್ಗೆ 99% ಯಾವುದೇ ಒಂದು ಅಪ್ಡೇಟ್ ಮಿಸ್ ಆಗಲಾರ್ದೇ, ನೋಟಿಫಿಕೇಷನ್ ಆಗಿರಲಿ, ಅಪ್ಲಿಕೇಶನ್ ಹಾಕುವ ಮಾಹಿತಿ ಆಗಿರಲಿ, ಯಾವ ಥರ ಹಾಕಬೇಕು ಅನ್ನೋದು ಆಯಿತು, ಪ್ರತಿಯೊಂದು ಅಪ್ಡೇಟನ್ನು ತಿಳಿದುಕೊಳ್ಬೇಕು ಅಂದ್ಕೊಂಡಿದ್ರೆ ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರ್ತಕ್ಕಂಥದ್ದು ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಇದನ್ನು ಒತ್ಕೊಂಡ್ರೆ ನಾವು ಸಾಕಷ್ಟು ಅಪ್ಡೇಟ್ಗಳನ್ನು ಈ ಯೂಟ್ಯೂಬ್ ಚಾನಲ್ದಲ್ಲಿ ನೀಡ್ತಾ ಇರ್ತೀವಿ. ಓಕೆ ಸರ್, 10th ಮುಗಿದಿದೆ, 17.5 ಏಜ್ ಇದೆ. ಇಂಡಿಯನ್ ಆರ್ಮಿದಲ್ಲಿ ಜನರಲ್ ಡ್ಯೂಟಿ ಮತ್ತು ಟ್ರೇಡ್ಸ್ಮನ್ ಅಂತ ಕಾಲ್ಫರ್ ಮಾಡ್ತಾರೆ. ಈ ಎರಡು ಹುದ್ದೆಗೆ ನೀನು ಅರ್ಜಿಗಳನ್ನ ಸಲ್ಲಿಸಬಹುದು. ಇದಕ್ಕೆ ಬಂದ್ಬಿಟ್ಟು 166 ಸೆಂಟಿಮೀಟರ್ ಹೈಟ್ ಇದ್ದರೆ ಓಕೆ. ಇನ್ನು ಉಳಿದಿದ್ದನ್ನು ನೀನೆಲ್ಲನೂ ಕೂಡ ಫಿಟ್ನೆಸ್ ಮಾಡಬಹುದು, ಎಕ್ಸಾಮ್ ರೆಡಿ ಆಗ್ಬೋದು. ಓಕೆ, ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲೇ ಎಕ್ಸಾಮನ್ನು ಇಟ್ಟಿದ್ದಾರೆ ಸರಿ. ಅದೇ ಥರನೇ ಸರ್, ಇಂಡಿಯನ್ ನೇವಿಯಲ್ಲಿ ಕೂಡ ನಾವು 10th ಮುಗಿದವ್ರು ಹಾಕ್ಬೋದಾ? ಎಸ್, ಇಂಡಿಯನ್ ನೇವಿಯಲ್ಲಿ ಕೂಡ ಜಸ್ಟ್ 10th pass ಆದವರು ಕೂಡ MR ಅಂತೇಳಿ ಕೇಸಂದ, ಇಂಡಿಯನ್ ನೇವಿಯಲ್ಲಿ MR ಮತ್ತು SSR ಅಂತ ಹೇಳಿ ಎರಡು ಥರದ ಹುದ್ದೆಗಳನ್ನ ಕರೀತಾರೆ. MR ಹುದ್ದೆಗೆ ನೀನು ಅರ್ಜಿಗಳನ್ನು ಸಲ್ಲಿಸಬಹುದು. ಸರ್, ಏರ್ಫೋರ್ಸ್ನಲ್ಲಿ ಕೂಡ ಸಿವಿಲಿಯನ್ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿರ್ತಾರೆ. ಸಿ ಗ್ರೂಪ್ ಹುದ್ದೆಗಳಂತೇಳಿ ಮ್ಯೂಸಿಷಿಯನ್ ಹುದ್ದೆಗಳಂತೇಳಿ ಸಾಕಷ್ಟು ಹುದ್ದೆಗಳನ್ನು ಸಿವಿಲಿಯನ್ನು ಮತ್ತು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿರ್ತಾರೆ. ಅವಕ್ಕೆ ನೀವು ನಾನು ನೋಟಿಫಿಕೇಶನ್ ಮಾಹಿತಿಯನ್ನು ಕೊಟ್ಟಿರ್ತೀನಿ. ಈಗಲೇ ಒಂದು ಕೂಡ ಸಿವಿಲಿಯನ್ ಏನಿತ್ತಲ್ಲ, ಸೊ ಅದು 15 ತಾರೀಕು ಇವತ್ತಿಗೆ ಅದು ಅಪ್ಲಿಕೇಶನ್ ನಿನ್ನೆ ತಾನೇನದ ಆಫ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕುವುದು ಕೂಡ ಕ್ಲೋಸ್ ಆಯಿತು. ಓಕೆ, ಇವೆಲ್ಲ ಮಾಹಿತಿಗಳು ಯಾವ ಥರ ಫಿಲ್ಅಪ್ ಮಾಡಬೇಕು, ಯಾವ ಥರ ನೀವು ಡಾಕ್ಯುಮೆಂಟ್ಸ್ಗಳು ಕಳಿಸ್ಬೇಕಾಗುತ್ತಾ, ಪ್ರತಿಯೊಂದು ಮಾಹಿತಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾನೆ ಇರ್ತೀನಿ. ಓಕೆ, ಅದು ಆಯಿತು. ನೆಕ್ಸ್ಟ್ ಸರ್, ನಾನು ಹೈಟ್ ಇದ್ದೀನಿ, ಚೆನ್ನಾಗಿದ್ದೀನಿ, ಹೈಟ್ ಪರ್ಸ್ನಾಲಿಟಿ, ಸೊ ಒಂದು ಸ್ವಲ್ಪ ನಾಲೆಜ್ ಇದೆ ಸರ್ ನನಗೆ, ಒಂದು ಸ್ವಲ್ಪ ಗೈಡೆನ್ಸ್ ಮಾಡಿದರೆ ನಾನು ಪಿಕಪ್ ಮಾಡ್ಕೊಳ್ಬೋದು. SSC staff selection ಕಮಿಷನ್ದಲ್ಲಿ general duty, BSF, CRPF, ITBP, Assam Rifle, SSB, SSF ಇವೆಲ್ಲದಕ್ಕೂ ಕೂಡ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ ಅಂತ ಹೇಳಿ CISF, ಅದೇ ಥರನಾಗಿ CFF central ನೋಡ್ಕೊಡ್ರಿ, CFFನಲ್ಲಿ ಇಷ್ಟು ಥರದ ಫೋರ್ಸಸ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ತಾರೆ. ಇದಕ್ಕೇನಿಲ್ಲ ರೀ, ಜಸ್ಟ್ 10th pass ಆದವರು, ಓಕೆ, ಕೇವಲ 10ನೇ ತರಗತಿ ಪಾಸ್ ಆದವರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸ್ಬೋದು. ಸರ್, ಇದು ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೆ? ಈಗಲೇ Indian Army, Navy, Air Force ಪೂರ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಇಯರ್ ಕಾಲ್ಫಾರ್ಮ್ ಮಾಡ್ತಾರಲ್ಲ, ಕಾಲ್ಫಾರ್ಮ್ ಆದಾಗ ಆ ಮಾಹಿತಿ ಕೂಡ ನಾನು ಕೊಡ್ತೀನಿ. ಇಂಡಿಯನ್ ನೇವಿ ಮತ್ತೆ 2 ತಿಂಗಳಲ್ಲಿ ಕಾಲ್ಫಾರ್ಮನ್ನು ಮಾಡ್ತಾರೆ, ಅದನ್ನು ಕೂಡ ನಾನು ಕೊಡ್ತೀನಿ. ಅದರ ಜೊತೆಗೆ SSC GDಯಲ್ಲಿ ಇರ್ತಕ್ಕಂಥದ್ದು ನೋಡ್ಕೊಡ್ರಿ. SSC GDಯಲ್ಲಿ ನಿಮ್ಗೆ ಕಾಲ್ಫಾರ್ಮನ್ನು ಮಾಡ್ತಾರೆ. ಕಾಲ್ಫಾರ್ಮನ್ನು ಮಾಡಿದ್ದನ್ನು ನಾನು ನಿಮ್ಗೆ ಅಕ್ಟೋಬರ್ದಲ್ಲಿ SSC GD call form ಇದೆ. ಯಾವಾಗಪ್ಪ ಅಂತಂದರೆ ಅಕ್ಟೋಬರ್ದಲ್ಲಿ SSC GD call form ಇದೆ. ಅಕ್ಟೋಬರ್ದಲ್ಲಿ ಕನ್ಫರ್ಮ್ ಆಗಿ ನಾನು ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ. ಓಕೆ, ಅಲ್ಲಿ ನೋಡ್ಕೊಳ್ರಿ, ಅಕ್ಟೋಬರ್ದಲ್ಲಿ ನೀವು ರೆಡಿ ಆಗ್ರಿ. ಓಕೆ ಸರ್, ನಾನೀಗ PUC ಮುಗಿದಿದೆ, ಡಿಗ್ರಿ ಓದ್ತಾ ಇದ್ದೀನಿ ಅಂತ ಅವರು. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಜೊತೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿ ಇಟ್ಕೊಂಡಿದ್ರೆ ಅಂದರೆ ಯಾವುದು ಜಾಬು ಕೂಡ ಮಿಸ್ ಆಗೋದಿಲ್ಲ. ನೀವು ಸಡನ್ನಾಗಿ ಕೇವಲ 1ರಿಂದ 2 ವರ್ಷದಲ್ಲಿ ಪಿಕಪ್ ಆಗಿ ನೀವು ಯಾವುದಾದ್ರೂ ಒಂದು ಜಾಬ್ಗೆ ಸೇರ್ಕೊಳ್ಳೋಂಥ ಸಾಧ್ಯತೆ 100% ನಾನು ಕೊಡ್ತಾ ಇದ್ದೀನಿ. ಓಕೆ ತಾನೆ? SSC GD ಆಯಿತು. ಅದೇ ಥರನಾಗಿ SSCಯಲ್ಲಿ MTS ಅಂತ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಹವಾಲ್ದಾರ್ ಅಂತ ಹೇಳಿ ಈ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡ್ತಾರೆ. ಇದು ಕೂಡ ಇದೇ ತಿಂಗಳ ಕಾಲ್ಫಾರ್ಮ್ ಆಗೋದಿದೆ. 26ನೇ ತಾರೀಕಿಗೆ ಕಾಲ್ಫಾರ್ಮ್ ಆದ ತಕ್ಷಣನೇ ನಿಮಗೆ ನೋಟಿಫಿಕೇಶನ್ ಹಾಕ್ತೀನಿ. ಪುರುಷ ಮತ್ತು ಮಹಿಳೆಯರು ಈ ನಾ ಹೇಳ್ತಕ್ಕಂಥ ಜಾಬಿಗೆ ಮೇಲ್ ಆ್ಯಂಡ್ ಫಿಮೇಲ್ ಇಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸೋಕೆ ಹೇಳ್ತಾ ಇದ್ದೀನಿ. ಬಾಯ್ಸ್ಗೆ ಅಷ್ಟೇ ಅಂತಲ್ಲ, ಸೊ ಎಲ್ಲರಿಗೂ ಕೂಡ ಇಬ್ಬರಿಗೆ ಕೂಡ ಇವು ಅಪ್ಲೈ ಆಗ್ತಿರ್ತಕ್ಕಂಥ ಜಾಬ್ಗಳು. ಓಕೆ, ಇದಾದ್ಮೇಲೆ SSGD ಆದಮೇಲೆ MTS ಆದಮೇಲೆ ಅದೇ ಥರನಾಗಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಅಂತ ಹೇಳಿ ICG ಅಂತ ಹೇಳಿ ಈಗಾಗಲೇ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಯಾರಾದರೂ ಹಾಕ್ಬೇಕಂತನ್ನೋರು ಹೋಗಿ ಆನ್ಲೈನ್ ಸೆಂಟರ್ಗೆ ವಿಸಿಟ್ ಕೊಟ್ಟು ಈ ಕೋಸ್ಟ್ ಗಾರ್ಡ್ಗೆ ಯಾವುದೇ ತರನಾದಂಥ ಹೈಟ್ ಕೂಡ ಇರೋದಿಲ್ಲ, ಪುರುಷರಿಗೆ ಮಾತ್ರ ಅವಕಾಶ ಇರುತ್ತೆ. ಇವಾಗಲೇ ಹೋಗಿ ಅಪ್ಲಿಕೇಶನನ್ನು ಹಾಕೊಳ್ಳಿ. ಓಕೆ, ಇದಾದಮೇಲೆ ಸೆಂಟ್ರಲ್ ಗೌರ್ಮೆಂಟ್ದಲ್ಲಿ ಮಾತ್ರ. ಅದೇ ಥರನಾಗಿ ಸ್ಟೇಟ್ ಗೌರ್ಮೆಂಟ್ದಲ್ಲಿ ಬಂದ್ರಿಯಪ್ಪ ಅಂತಂದರೆ ಸೊ ಇಲ್ಲಿ ನಿಮ್ಗೆ ಕರಿತಿರ್ತಕ್ಕಂಥದ್ದು ಅಗ್ನಿಶಾಮಕದಲ್ಲಿ ಕಾಲ್ಫಾರ್ಮ್ ಮಾಡ್ತಾರೆ. ಅದರ ಜೊತೆಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಇವೆಲ್ಲ ಪರ್ಸೆಂಟೇಜ್ ಮೇಲೆ ಇದಾವೆ. ಇನ್ಮೇಲೆ ಎಕ್ಸಾಮನ್ನು ಕಂಡಕ್ಟ್ ಮಾಡೋಂಥ ಸಾಧ್ಯತೆ ಇದೆ. ನೆಕ್ಸ್ಟ್ ನಿಮಗೆ ಬಂದ್ಬಿಟ್ಟು ಪೊಲೀಸು, ಕಾನ್ಸ್ಟೇಬಲ್ ಎಲ್ಲ ಅಪ್ಲಿಕೇಶನ್ಗಳನ್ನು ಹಾಕ್ಕೊಳ್ಬೋದು. ನೆಕ್ಸ್ಟ್ ಸೆಂಟ್ರಲ್ ಗೌರ್ಮೆಂಟ್ದಲ್ಲಿ ಬಂದ್ಬಿಟ್ಟು ಆ ರೈಲ್ವೆದಲ್ಲಿ railway RRB railway recruitment ಬೋರ್ಡ್ನಲ್ಲಿ ನಿಮಗೆ D group, railway D group ಅಂತ ಕಾಲ್ಫಾರ್ಮನ್ನು ಮಾಡ್ತಾರೆ. ರೈಲ್ವೆ ಡಿ ಗ್ರೂಪ್ನಲ್ಲಿ ಜಸ್ಟ್ 10th pass ಆದವರು ಕೂಡ ಇದಕ್ಕೂ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಲ್ಯಾಂಗ್ವೇಜ್, ಎಕ್ಸಾಮ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲೇ ಎಕ್ಸಾಮ್ ಇರ್ತದೆ. ಅದರ ಜೊತೆಗೆ RPF railway protection force ಅಂತ ಹೇಳಿ ಇದಕ್ಕೂ ಕೂಡ ಜಸ್ಟ್ 10th pass ಆದವರು ಕೂಡ ನೀವು ಪೊಲೀಸ್ ಬೆಲ್ಟನ್ನು ಹಾಕೊಂಡು ಸೊ ರೈಲ್ವೆದಲ್ಲಿ ಬೆಸ್ಟ್ ಆಗಿರ್ತಕ್ಕಂಥದ್ದು RPF ಈ ಹುದ್ದೆಗೆ ನೀವು ಕೂಡ ಜಾಯ್ನ್ ಆಗ್ಬೋದು. ಓಕೆ, 10th ಮೇಲೆ ಇನ್ನೂ ಕೂಡ ಆರ್ಮಿದಲ್ಲಿ ಸಿವಿಲಿಯನ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ತಾರೆ. ಏರ್ಫೋರ್ಸ್ನಲ್ಲಿ ಕೂಡ ಸಿವಿಲಿಯನ್ ಹುದ್ದೆಗಳು, ಇಂಡಿಯನ್ ನೇವಿದಲ್ಲಿ ಕೂಡ ಸಿವಿಲಿಯನ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ತಾರೆ. ನನ್ನ ಪ್ರಕಾರ ಜಾಸ್ತಿ ಕಾಲ್ಫಾರ್ಮ್ ಆಗ್ತಿರ್ತಕ್ಕಂಥ AOC, okay, army ordnance corps ಅಂತ ಹೇಳಿ ಪ್ರತಿ ವರ್ಷನೂ ಕೂಡ 10th base ಮೇಲೆ ಈ ಹುದ್ದೆಗಳನ್ನ ಟ್ರೇಡ್ಸ್ಮನ್ ಅಂತ ಹೇಳಿ, ಟ್ರೇಡ್ಸ್ಮನ್ ಮೇಟ್ ಅಂತ ಹೇಳಿ ಸಾಕಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡೇ ಮಾಡ್ತಿರ್ತಾರೆ. ಇನ್ನೂ ಸಾಕಷ್ಟು ಹುದ್ದೆಗಳು ಜಾಸ್ತಿ ಕಾಲ್ಫಾರ್ಮ್ ಆಗ್ತಿರ್ತಕ್ಕಂಥದ್ದು, ವಾಪಸ್ ವಾಪಸ್ ರಿಟರ್ನ್ ಆಗಿ ಕಾಲ್ಫಾರ್ಮ್ ಆಗ್ತಿರ್ತಕ್ಕಂಥದ್ದನ್ನ ಸೊ ನಾ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಇನ್ನೂ ಸಾಕಷ್ಟು ಹುದ್ದೆಗಳನ್ನ ಇರ್ತಾವೆ. ಆ ಹುದ್ದೆಗಳ ಕಾಲ್ಫಾರ್ಮ್ ಆದಾಗ ನಿಮ್ಗೆ ಪ್ರತಿಯೊಂದು ಅಪ್ಡೇಟನ್ನು ಕೊಡ್ತಾ ಇರ್ತೀನಿ. ಇವು ಕ್ವಿಕ್ ಆಗಿ ಕಾಲ್ಫಾರ್ಮ್ ಆಗಿ ಕ್ವಿಕ್ ಆಗಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಿರ್ತಕ್ಕಂಥದ್ದು ಇವೆಲ್ಲ ಕೂಡ ನೋಟಿಫಿಕೇಶನ್ಗಳು. ಸರ್, ನಾನು PUC ಮುಗಿಸಿದ್ದೀನಿ, ಯಾವ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು? PUC science ಮುಗಿಸಿದ್ದೀನಿ ಅಂತ ಅವ್ರಿಗೆ Indian air force, navy, army, ಎಲ್ಲದರಲ್ಲಿ ಕೂಡ ಟೆಕ್ನಿಕಲ್ ಮತ್ತು ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಹೇಳಿ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡ್ತಾರೆ. ಇಂಡಿಯನ್ ಆರ್ಮಿದಲ್ಲಿ ಬಂದ್ಬಿಟ್ಟು NA ಅಂತ ಹೇಳಿ ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಹೇಳಿ ಆರ್ಮಿದಲ್ಲಿ ನೀವು ಮೆಡಿಕಲ್ ಕೋರ್ನಲ್ಲಿ ಹೋಗ್ಬೋದು. ಅದೇ ತರನಾಗಿ ಟೆಕ್ನಿಕಲ್ ಅಂತ ಹೇಳಿ ನೀವು PUC ಮೇಲೆ ಆಗ್ಬೋದು. ಸರ್, ನಾನು ಜಸ್ಟ್ ಆರ್ಟ್ಸ್ ಕಾಮರ್ಸ್ ಮುಗಿಸಿದ್ದೀನಿ, ನನಗೆ ಬರ್ತಾ? ನಿಮಗೆ ಬರ್ತಕ್ಕಂಥ ನಿಮಗೆ ಬರುವಂಥದ್ದು SKT. SKT ಅಂದರೆ ಕ್ಲರ್ಕ್. ಕ್ಲರ್ಕ್ ಅಂತ ಏನಿರುತ್ತಲ್ಲ, ಅದು ನಿಮ್ಗೆ PUC ಮೇಲೆ ಅಪ್ಲೈ ಆಗುತ್ತೆ. ಕ್ಲರ್ಕ್ ಜೊತೆಗೆ ನೀವು GDನೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಏರ್ಫೋರ್ಸ್ನಲ್ಲಿ ವೈ ಗ್ರೂಪ್ ಅಂತ ಇರುತ್ತೆ, ಅದು ಆರ್ಟ್ಸ್ ಕಾಮರ್ಸ್ ಮುಗಿಸಿದವರಿಗೆ ಅಪ್ಲೈಯನ್ನು ಮಾಡ್ಬೋದು. ಎಕ್ಸ್ ಗ್ರೂಪನ್ನು ಸೈನ್ಸ್ ಹೋಲ್ಡ್ರಿಗೆ ಮಾತ್ರ ಇರ್ತದೆ. ಎರಡಕ್ಕೂ ಕೂಡ ಸೈನ್ಸ್ ಹೋಲ್ಡರ್ ಎರಡಕ್ಕೂ ಕೂಡ ಹಾಕ್ಬೋದು, ಬಟ್ ಎಕ್ಸ್ ಗ್ರೂಪು ಸೈನ್ಸ್ ಇದ್ದವರಿಗೆ ಮಾತ್ರ ಅಷ್ಟೇ ಅವಕಾಶ. ವೈ ಗ್ರೂಪ್ ಏನಿದೆಯಲ್ಲ, ನೀವು ಕಾಮರ್ಸ್ ಆರ್ಟ್ಸ್ ಮುಗಿಸಿದವರು ಕೂಡ ಹಾಕ್ಬೋದು. ಸರ್, ಇಂಡಿಯನ್ ನೇವಿದಲ್ಲಿ SSR ಅಂತ ಬರುತ್ತೆ. SSR only science ಸ್ಟೂಡೆಂಟ್ಗೆ ಮಾತ್ರ ಅವಕಾಶ. ಇನ್ನು ಉಳಿದಿರ್ತಕ್ಕಂಥದ್ದು ಏನಿದೆಯಲ್ಲ ಅದು MR ಅಂತ ಹೇಳಿ ಆರ್ಟ್ಸ್ ಕಾಮರ್ಸ್ ಇದ್ದವರು ಕೂಡ 10th ಮುಗಿದವರು ಕೂಡ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, SSCಯನ್ನು PUC ಪ್ರತಿಯೊಬ್ಬರು ಕೂಡ ಹಾಕ್ಬೋದು SSC GDಯಲ್ಲಿ, MTS ಅಲ್ಲಿ. ಅದೇ ಥರನಾಗಿ CHSL ಅಂತ ಹೇಳಿ SSL PUC arts commerce science ಯಾರಾದರೂ ಕೂಡ ಈ ಹುದ್ದೆಗೆ CHSL ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸ್ಟೆನೋಗ್ರಾಫರ್ ಅಂತ ಕಾಲ್ಫಾರ್ಮ್ ಮಾಡಿದ್ರೆ ಅದಕ್ಕೂ ಕೂಡ PUC ಮೇಲೇ ಕಾಲ್ಫಾರ್ಮನ್ನು ಮಾಡಿದಾರೆ. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಬಂದ್ಬಿಟ್ಟು ಸ್ಟೇಟ್ ಗೌರ್ಮೆಂಟಲ್ಲಿ ಪೊಲೀಸ್, ಸಿವಿಲ್ ಪೊಲೀಸ್ಗೆ ಐತೆಲ್ಲ PUC ಬೇಕಾಗುತ್ತಾ. ನೆಕ್ಸ್ಟ್ ಅಬಕಾರಿ ಇಲಾಖೆಯಲ್ಲೂ ಕೂಡ PUC ಕೇಳ್ತಾರೆ. ಫಾರೆಸ್ಟದಲ್ಲಿ ಕೂಡ PUC ಇರ್ತದೆ. ಪ್ರತಿಯೊಂದರಲ್ಲಿ ಕೂಡ ಅಪ್ಲೈ ಆಗುತ್ತೆ. ಸೊ ಕ್ವಿಕ್ಕಾಗಿ ರೈಲ್ವೆದಲ್ಲಿ ಆಯಿತು. ರೈಲ್ವೆದಲ್ಲಿ NTPC ಅಂತ ಹೇಳಿ ಅದಕ್ಕೂ ಕೂಡ PUC ಬೇಕಾಗುತ್ತೆ. ಸಾಕಷ್ಟು ಇವೆಲ್ಲ ನಾನು ಹೇಳ್ತಿರ್ತಕ್ಕಂಥ ನೋಟಿಫಿಕೇಷನ್ಗಳನ್ನಿದಲ್ಲ, ಕ್ವಿಕ್ಕಾಗಿ ವರ್ಷ ಇಯರ್ಲಿ ಇಯರ್ಲಿ ಆಗ್ತಿರ್ತಕ್ಕಂಥ ನೋಟಿಫಿಕೇಷನ್ಗಳು. ಆದ ಕಾರಣಕ್ಕೋಸ್ಕರ ಯಾವುದು ಲಾಂಗ್ ಟರ್ಮ್ ನೋಟಿಫಿಕೇಷನ್ ಆಗುತ್ತೆ, ಸೊ ಅವಾಗ ನಾನು ಸ್ಟಡಿ ಮಾಡ್ತೀನಿ ಅಂತನ್ನೋರು, ಇನ್ನೊಂದು 10th ಮುಗಿದ ಮೇಲೆ ನಾನು PUC arts commerce science ಮಾಡ್ತಾ ಇದ್ದೀನಿ ಅಂತನ್ನೋರು, NDA ಅಂತ ಹೇಳಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅಂತ ಹೇಳಿ ಪ್ರತಿ ವರ್ಷನೂ ಕೂಡ 2 ನೋಟಿಫಿಕೇಷನ್ಗಳನ್ನು ಮಾಡ್ತಾರೆ. ಸೊ ಇದಕ್ಕೂ ಕೂಡ ನೀವು ಅಪ್ಲಿಕೇಶನ್ಗಳನ್ನ ಹಾಕ್ಬೋದು. ಓಕೆ, ಇದನ್ನು ಕೂಡ 900 ಮಾರ್ಕ್ಸಿನ ಎಕ್ಸಾಮ್ ಇರ್ತದೆ. ಎಕ್ಸಾಮ್ ಆದಮೇಲೆ SSB interview ಅಂತ ಇರುತ್ತೆ. ಆ ಇಂಟರ್ವ್ಯೂವನ್ನು ಪಾಸ್ ಮಾಡಿದ್ರೆ ಸೊ ನೀವು ಡೈರೆಕ್ಟಾಗಿ ಆಫೀಸರ್ ಆಗಿ ಜಾಯ್ನ್ ಆಗ್ಬೋದು. ಅಷ್ಟು ನಿಮ್ಮ ಹತ್ರ ಏನಾದರೂ ನಾಲೆಜ್ ಈಗಿಂದ ಸ್ಟಾರ್ಟ್ ಆಗಿತ್ತಪ್ಪ ಅಂದರೆ, ಸರ್ ನಾನು NDAನೇ ಹೋಗ್ಬೇಕಂತ ಟಾರ್ಗೆಟನ್ನು ಇಟ್ಕೊಂಡಿದ್ದೀನಿ ಅಂತನ್ನೋರು, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥದ್ದು ನಿಮ್ಮ ಡ್ರೀಮ್ ಜಾಬ್ ಯಾವುದಿದೆ. ಸೊ ಇವೆಲ್ಲನೂ ಕೂಡ ಏನು ವಿಡಿಯೋಗಳನ್ನು ನೋಡ್ತಾ ಇರಲ್ಲ, ಸೊ ನಿಮ್ಮ ಕನಸಿನ ಗುರಿ ಯಾವುದು, ಜಾಬ್ ಯಾವುದು ಅಂತ ಕೆಳಗಡೆ ಕಾಣ್ತಿರ್ತಕ್ಕಂಥ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕಿ. ಸರ್ ನಾನು Indian army GD, nursing assistant, NDA, SSC GD, ಅದ್ರ ಜೊತೆಗೆ MTS, CHSL, CGL, ನಿಮ್ಮ ಡ್ರೀಮ್, ನಿಮ್ಮ ಕನಸಿನ ಜಾಬ್ ಯಾವುದಿದೆಯಲ್ಲ, ಪ್ರತಿಯೊಬ್ಬರು ಕೂಡ ಕಮೆಂಟನ್ನು ಹಾಕೊಳ್ಳಿ. ಡಿಗ್ರಿ ಮೇಲೆ ಬಂದ್ಬಿಟ್ಟು ಸಾಕಷ್ಟು CGL ಅಂತ ಕಾಲ್ ಫಾರ್ಮನ್ನು ಮಾಡ್ತಾರೆ. ಈಗಾಗಲೇ CGL ಕೂಡ ಅಪ್ಲಿಕೇಶನ್ ಸ್ಟಾರ್ಟ್ ಕೂಡ ಆಗಿದೆ. ಓಕೆ, ಇಂಡಿಯನ್ ಆರ್ಮಿದಲ್ಲಿ ಸಾಕಷ್ಟು ಆಫೀಸರ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ತಾರೆ. ಏರ್ಫೋರ್ಸ್ನಲ್ಲಿ FCAT ಅಂತ ಹೇಳಿ, ಅದೇ ಥರನಾಗಿ ಇಂಡಿಯನ್ ನೇವಿಯಲ್ಲಿ ನಿಮ್ಗೆ ಸಿವಿಲಿಯನ್ದಲ್ಲಿ ಕೂಡ ಡಿಗ್ರಿ ಮೇಲೆ ಕಾಲ್ಫಾರ್ಮನ್ನು ಮಾಡಿರ್ತಾರೆ. ಸೊ ಪ್ರತಿಯೊಂದು ಅಪ್ಡೇಟನ್ನು ತಿಳಿದುಕೊಂಡು ಸೊ ಅಪ್ಲಿಕೇಶನನ್ನು ಹಾಕಿಬಿಟ್ಟು ಸೊ ಜಾಬಿಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿಯಪ್ಪ ಅಂತಂದರೆ ಅದ್ರ ಬಗ್ಗೆ ನಾಲೆಜ್ ಇಂಪಾರ್ಟೆಂಟ್ ಆಗುತ್ತೆ. ಅವೆಲ್ಲನೂ ನಾಲೆಜನ್ನು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಕೊಡ್ತಾನೆ ಇರ್ತೀವಿ. ಓಕೆ, ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದೆ, ಸೊ ಹೆಲ್ಪ್ಫುಲ್ ಆಗ್ತಾ ಇತ್ತಂತಂದರೆ ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಈಗಾಗಲೇ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತನಿಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನನ್ನು ಯಾರೂ ಕೂಡ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಈ ಸಬ್ಸ್ಕ್ರೈಬ್ ಬಟನನ್ನು ಒತ್ಕೊಂಡ್ರೆ ಯಾವುದೇ ಒಂದು ನೋಟಿಫಿಕೇಶನ್ ಕೂಡ ಹೋಗಿ ನೋಡುವಂಥ ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಂದು ನೋಟಿಫಿಕೇಶನ್ ನಾನು ನಿಮ್ಗೆ ಶೇರ್ ಮಾಡ್ತಾ ಇರ್ತೇನೆ. ಸೊ ಇದರಲ್ಲಿ ಮಾಹಿತಿಯನ್ನು ಕೊಡ್ತಾನೆ ಇರ್ತೇನೆ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಈ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡ್ರೆ ನಾವು ಡೈಲಿ ಕೊಡ್ತಿರ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಕೊಟ್ಕೊಳ್ರಿ. ಜಸ್ಟ್ ನೀವು ಡಾಟಾ ಆನ್ ಮಾಡಿದ್ರೆ ಸಾಕೆ, ಪ್ರತಿಯೊಂದು ಅಪ್ಡೇಟ್ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ನಲ್ಲಿ ಬರ್ತದೆ. ಜಸ್ಟ್ ನೀವು ಮಾರ್ನಿಂಗ್ ಈವ್ನಿಂಗ್ ಎರಡು ಟೈಮ್ನಲ್ಲಿ ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟು 5 ಮಿನಿಟ್ಸ್ ಇನ್ಫಾರ್ಮೇಷನನ್ನು ತೊಗೊಂಡ್ರೆ ಸಾಕಷ್ಟು ನಿಮಗೆ ಯಾವೆಲ್ಲ ಜಾಬ್ಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರೆ ಅಂತ ತಕ್ಷಣ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಏನೋ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕ್ರಿ. ಸೊ ನಮ್ಮ Instagram ID ಬಂದ್ಬಿಟ್ಟು HJ PARAMILTRIAN ಅಂತ ಬೇಕಾದ್ರೆ Instagram ಐಡಿಯನ್ನು ಸರ್ಚ್ ಮಾಡಿದ್ರೆ ಅಲ್ಲಿ ಏನೋ ಡೌಟ್ಸ್ ಇತ್ತಪ್ಪ ಅಂತಂದ್ರೆ ಅಲ್ಲಿ ಕೂಡ ಮೆಸೇಜ್ಗಳನ್ನ, ಶಾರ್ಟ್ಸ್ ಆಗಿರ್ತಕ್ಕಂಥ ಅಪ್ಡೇಟ್ಗಳನ್ನ ಅಲ್ಲಿ ಕೂಡ ನಾನು ನಿಮ್ಗೆ ಶೇರನ್ನು ಮಾಡಿರ್ತೀನಿ. ಓಕೆ, ಅಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. Jai Hind, ಜೈ ಕರ್ನಾಟಕ.